ನಮಸ್ಕಾರ ಸ್ನೇಹಿತರೆ, ರಾಮನ ಕಾಲದಲ್ಲಿ ಇದ್ದಂತಹ ರಾಮತೀರ್ಥ ಶಿವನಿ ಗ್ರಾಮದಲ್ಲಿ ಈ ಒಂದು ದೇವಸ್ಥಾನ. ಆ ದೇವಸ್ಥಾನದ ಬಗ್ಗೆ ತಮ್ಮ ಜೊತೆ ಕೆಲವು ಅನುಭವಗಳನ್ನು ಹಂಚಿಕೊಳ್ಳಲಿಕ್ಕೆ ನಮ್ಮ ಜೊತೆ ಸ್ನೇಹಿತರಿದ್ದಾರೆ.
ನಾನು ವಿಶ್ವನಾಥ್ ಕುಲಕರ್ಣಿ. ನಾನು ನಮ್ಮೂರಿನ ಶ್ರೀ ರಾಮತೀರ್ಥ ದೇವಸ್ಥಾನದ ಬಗ್ಗೆ ಕೆಲವೊಂದು ಸಂಗತಿಗಳನ್ನು ಹೇಳಲು ಇಷ್ಟಪಡ್ತೇನೆ. ಶ್ರೀರಾಮಚಂದ್ರ ದೇವರು ವನವಾಸಕ್ಕೆ ಬಂದಾಗ ಇಲ್ಲಿ ವನವಾಸವಿದ್ದು, ಆ ಟೈಮದೊಳಗೆ ನೀರಿನ ಸ್ನಾನ ಮಾಡುವುದಕ್ಕಾಗಿ ತಣ್ಣೀರಿನ ಹೊಂಡ ಹಾಗೂ ಬಿಸಿನೀರಿನ ಹೊಂಡವನ್ನು ನಿರ್ಮಾಣ ಮಾಡಿದ್ರು.
ಈ ನೀರಿನ ಹೊಂಡ ಯಾವ ರೀತಿ ತಯಾರು ಮಾಡಿದ್ರಿ?
ಶ್ರೀರಾಮಚಂದ್ರ ದೇವರು ತಮ್ಮ ಬಾಣಿನ ಶಕ್ತಿಯಿಂದ ತಣ್ಣೀರಿನ ಹೊಂಡ ಹಾಗೂ ಬಿಸಿನೀರಿನ ಹೊಂಡವನ್ನು ನಿರ್ಮಾಣ ಮಾಡಿದ್ರು. ಇಲ್ಲಿ ಸ್ನಾನ ಮಾಡಿದ ತಕ್ಷಣ ಪೂಜೆಗೋಸ್ಕರ ಒಂದು ಈಶ್ವರ ಲಿಂಗವನ್ನು ಸ್ಥಾಪನೆ ಮಾಡಿದ್ರು. ಅದೇ ಶ್ರೀ ರಾಮತೀರ್ಥವಾಗಿ ಫೇಮಸ್ ಆಯ್ತು ಇಲ್ಲಿ. ಶ್ರೀ ರಾಮತೀರ್ಥ ಶ್ರೀ ರಾಮಲಿಂಗೇಶ್ವರ ಜಾತ್ರೆ ಶ್ರಾವಣದಲ್ಲಿ ನಡೆಯುತ್ತದೆ. 5 ಸೋಮವಾರ ಬಂದರೆ 4ನೇ ಸೋಮವಾರ, 4 ಸೋಮವಾರ ಬಂದರೆ 3ನೇ ಸೋಮವಾರ ಜಾತ್ರೆ ಆಗುತ್ತದೆ. 1 ರೂಪಾಯಿ ಏನು ಯಾರೂ ಇದು ಮಾಡಲಾರ್ದೆ ಭಕ್ತರು ತಾವಾಗಿಯೇ ಖುದ್ದು ಇದನ್ನು ಜಾತ್ರೆಯನ್ನು ಇದು ಮಾಡ್ತಾರೆ. 7 ಊರಿನ ಪಲ್ಲಕ್ಕಿಗಳು ಇದರಲ್ಲಿ ಬರುತ್ತವೆ. ಶ್ರೀ ರಾಮಲಿಂಗೇಶ್ವರ ಜಾತ್ರೆಯು ಶ್ರಾವಣದಲ್ಲಿ ನಡೆಯುತ್ತದೆ. ಹಾಗೂ ಭಕ್ತಾದಿಗಳು ತಣ್ಣೀರಿನ ಹೊಂಡ ಯಾ ಬಿಸಿನೀರಿನ ಹೊಂಡದಲ್ಲಿ ಸ್ನಾನ ಮಾಡಿ ಅಥವಾ ನೀರಿನ ಪ್ರೋಕ್ಷಣೆ ಮಾಡಿ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ದರ್ಶನ ಪಡೆದರೆ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲವೆಂದು ಪ್ರತೀತಿ ಹಾಗೂ ನಂಬಿಕೆ ಇದೆ. ಇಲ್ಲಿ 12ನೇ ಶತಮಾನದಲ್ಲಿ ಶ್ರೀ ಬಸವಣ್ಣನವರ ಸಮಕಾಲೀನರಾದಂಥ ಶಿವಣಿಯ ಕಾಯಕ ಯೋಗಿ ಶಿವಶರಣ ಶ್ರೀ ನೂಲಿಯ ಚಂದಯ್ಯನವರು 12ನೇ ಶತಮಾನದಲ್ಲಿ ಚಂದ್ರಶಾಲೆಯನ್ನು ಇಲ್ಲಿಯೇ ಆರಂಭಿಸಿದರು.
ಹಳ್ಳ ಏನೈತಿ ಇಲ್ಲಿ, ಮೂರು ಕೂಡ್ಲ ಐತಿ ಇಲ್ಲಿ. ಈ ಹಳ್ಳದ ವಿಚಾರದಾಗ ಅವರು ಇಲ್ಲಿ ಸಿಂಧಿ ಗಿಡಗಳನ್ನು ಕಟ್ ಮಾಡಿಕೊಂಡು ಇಲ್ಲಿ ನೆಣಾಕಿ ಅವ್ರ ಕಾಯಕವನ್ನು ಇಲ್ಲೇ ಮಾಡ್ಕೊಂಡು ಹಗ್ಗ ಮಾಡ್ಕೊಂಡು ಹೋಗಿ ಶಿವನಿಗೆ ಹೋಗಿ ಮಾರಾಟ ಮಾಡಿ ದಾಸೋಹ ನಡೆಸ್ತಿದ್ರು.
ಈ ಚಂದ್ರಶಾಲೆ ಎದ್ರ ಸಲ ಕಟ್ಸಿದ್ರ ಅದು?
ಇದು ಆಗಿನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ರೀ.
ವಿದ್ಯಾಭ್ಯಾಸಕ್ಕಾಗಿ.
ಚಂದಯ್ಯನವರ ದೇವಸ್ಥಾನ ಶಿವಣಿಗಿ ಬಸ್ ಸ್ಟ್ಯಾಂಡ್ ಹತ್ತಿರ ಅಲ್ಲೇ ಇರುತ್ತದೆ. ಅವ್ರದ್ದು ಇದು ಶ್ರಾವಣ ಮಾಸದ ಕೊನೆಯ ಸೋಮವಾರ ಅವ್ರ ಜಾತ್ರೆ ಅಲ್ಲಿ ನಡೆಯುತ್ತೆ.
ಮತ್ತು ಅವರು ಕಾಯಕ ಮಾಡಿ ಮಾರಾಟದ ಎಲ್ಲಿ ಮಾಡ್ತಿದ್ರಿ ಅವರು?
ಅವರು ಶಿವಣಿಗಿ ಗ್ರಾಮದಲ್ಲೇ ಮಾಡ್ತಿದ್ರು.
ಹ್ಞೂ ಹ್ಞೂ
ಇಲ್ಲಿ ಕಾಯಕ ಮಾಡಿಕೊಂಡು ಹೋಗಿ ಹಗ್ಗವನ್ನು ಅಲ್ಲಿ ಮಾರಾಟ ಮಾಡಿ ಅದರಿಂದ ಬಂದಂತ ಹಣದಿಂದ ದಾಸೋಹ ಮಾಡ್ತಿದ್ರು.
ಹ್ಞೂ ಹ್ಞೂ.
ನೂಲಿಯ ಚಂದಯ್ಯನವರು ಕಾಯಕ ಮಾಡುವಾಗ ಇದೇ ಹಳ್ಳದಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಮುಂದಿನ ಹಳ್ಳದ ಈ ಕೂಡಲ್ ಏನೈತಿಲ್ಲ, ಮೂರು ಹಳ್ಳಗಳು ಕೂಡ ಇಲ್ಲಿ ಕೂಡಲಾಗೈತಿ.
ರಾಮಲಿಂಗೇಶ್ವರ ಕೂಡಲ ಸಂಗಮ.
ಇಲ್ಲಿ ನೂಲಿಯ ಚಂದಯ್ಯನವರು ಕಾಯಕ ಮಾಡುವ ಸಮಯದಾಗ ಕೊರಳಲ್ಲಿರುವ ಲಿಂಗಪ್ಪನ ಕೆಳಗೆ ಬಿದ್ದಾಗ ನೂಲಿಯ ಚಂದಯ್ಯನವರು ಅದು ಹೊಳ್ಳಿ ಕೊರಳೊಳಗೆ ಹಾಕೊಳ್ಳಿಲ್ಲ ಅವರು. ಅವ್ರು ಏನು ಮಾಡಿದ್ರಂದ್ರ, ನಾನು ಕಾಯಕದಲ್ಲಿ ಇಷ್ಟೊಂದು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡುವಾಗ ನೀ ಹೆಂಗೆ ಬಿದ್ದೆ ಕಿಶಿಂದ ಇಲ್ಲೇ ಬಿಟ್ಟು ಹೋದಾಗ ಸಾಕು. ಆ ಲಿಂಗ ಶಿವನೇ ಏನದ ಎದ್ದು ಕಿಶಿಂದ ಶಿವನಿತನ ನಡ್ಕೋತ ಹೋದ್ರು ಅವ್ರು ತಗೊಳ್ಳಿಲ್ಲ. ಅವಾಗ ಏನದ ಹಿಪ್ಪರಿಗೆ ಮಡಿವಾಳ ಮಾಚಿದೇವರು ಸಂಧಾನಕ್ಕೆ ಬಂದು ಇಲ್ಲಪ್ಪ ಅದು ತಗೋಬೇಕಂದಾಗ, ಇಲ್ಲ ನಾನು ಕಾಯಕ ಮಾಡುವಾಗ ನಾನು ಸರಿಯಾದ ಮಾರ್ಗದಲ್ಲಿ ಇದ್ದಾಗೆ ಬಿದ್ದಾನ, ನಾನು ತಗೊಳಕ್ ಆಗೋದಿಲ್ಲ, ನಾನು ಕಾಯಕ ಮಾಡೋದನ್ನ ಈ ಲಿಂಗಪ್ಪನ ಮಾಡಿದಾಗ ನಾನು ಧರಿಸ್ಕೋತೀನಿ ಅಂತಂದಾಗ ಹಗ್ಗ ಅವ್ರು ಮಾಡಿದ ಹಗ್ಗವನ್ನು ಮಾರಾಟ ಮಾಡ್ಲಾಕ ಸಾಕ್ಷಾತ್ ಶಿವನಿಗೆ ಲಿಂಗಪ್ಪನಿಗೆ ಕಳಿಸಿದಾಗ ಅವಾಗ ಏನೈತಿ ಅವ್ರ ಶಕ್ತಿಯಿಂದ ಏನದ ಎಲ್ಲ ಒಮ್ಮೆ ಹೆಚ್ಚಿನ ದರಕ್ಕೆ ಮಾರ್ಕೊಂಡ್ ತಂದು ಕೊಡ್ತಾರೆ. ಅವಾಗ ಏನದ ನುಲಿ ಚಂದಯ್ಯನವ್ರು ಒಪ್ಪೋದಿಲ್ಲ ಅದು, ನೀನು ನಿನ್ನ ಶಕ್ತಿಯಿಂದ ಇದನ್ನು ಮಾರಾಟ ಮಾಡ್ಕೊಂಬಂದು ಇಷ್ಟೊಂದು ದುಡ್ಡು ಬರೋದಿಲ್ಲ ಅದಕ್ಕೆ, ಮತ್ತೆ ನೀ ಪುನಃ ಮಾರ್ಕೊಂಬರ್ಬೇಕಂತ ಹೇಳಿದಾಗ ಅವ್ರ ಕಾಯಕದಲ್ಲಿ ಅಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಇತ್ತು. ಆಮ್ಯಾಗ ಏನೈತಿ ಮಾಚಿದೇವ್ರ ಮಾತಿಗೆ ಅವರು ಮತ್ತೆ ಹೊಳ್ಳಿ ಲಿಂಗಪ್ಪನ ಸ್ವೀಕಾರ ಮಾಡಿದ ಇತಿಹಾಸ ಅವಾಗಿಂದ ಐತ್ರಿ.
ಇಲ್ಲಿ ಮುಂದೆ ಹಳ್ಳದೊಳಗೆ ಅವ್ರದ್ದೊಂದು ನಡೆದಾಡ್ದ ಕುರುಹುಗಳು ಅದಾವ ಅಂತೇಳಿ.
ಅವು ಈಗೇನು ಕಾಣೋದಿಲ್ರಿ. ಮೊದಲು ಏನು ಇದ್ದು ಆನೆಯ ಗುರುತುಗಳಿದ್ದು, ಇನ್ನೊಂದಿಷ್ಟು ಒಂದಿಷ್ಟು ಅವಶೇಷಗಳಿದ್ದು.
ಆನೆ ಹೆಜ್ಜೆಗಳು,
ಹ್ಞೂ.
ಈಗೇನು ಅಷ್ಟು ನೀರು ರಭಸಕ್ಕೇನದ ಈಗ ಹಾಳೆ ಹೋಗೈತಿ.
ನೀರಿನ ರಭಸಕ್ಕೆ ಏನದ
ಯಾಕಂದ್ರೆ ಸಾಕಷ್ಟು ದಿನಮಾನಗಳು ಅದುವಲ್ರಿ.
ಜಾತ್ರೆ ನಡೆಯುವಂತ ಜಾತ್ರೆ ಕರ್ನಾಟಕದಾಗ ಯಾವ್ದಾದ್ರು ಇದ್ರೆ ಅದು ರಾಮಲಿಂಗೇಶ್ವರ ಜಾತ್ರೆ.
ರಾಮ ಈಶ್ವರಾಯ ನಮಃ. ಶ್ರಾವಣ ಮಾಸದ ಅಂಗವಾಗಿ ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ಪ್ರತಿದಿನ ದಾಸೋಹ ನಡೀತೈತ್ರಿ ಇಲ್ಲಿ. ಆ ದಾಸೋಹ ನಡೆದೊಳಗೆ ದಿನಾಲು ಶ್ರೀ ಕಪ್ಪುಗದಿ ರಾಮಲಿಂಗೇಶ್ವರನಿಗೆ ಪ್ರತಿದಿನ ರುದ್ರಾಭಿಷೇಕ ಹಾಗೂ ಬಿಲ್ವಾರ್ಚನೆ ಇವೆಲ್ಲ ಪ್ರತಿದಿನ ನಡೀತೈತಿ. ಅದೇ ರೀತಿಯಾಗಿ ಭಕ್ತಾದಿಗಳು ಈ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಜಾಸ್ತಿ ಬರ್ತಾರ. ಈ ಹೇಳ್ಬೇಕಂದ್ರ ಶ್ರಾವಣ ಮಾಸದ ಅಂಗವಾಗಿ 4 ಸೋಮವಾರ ಬಂದ್ರೆ 3ನೇ ಸೋಮವಾರ ಜಾತ್ರೆ, 5 ಸೋಮವಾರ ಬಂದ್ರೆ 4ನೇ ಸೋಮವಾರ ಜಾತ್ರೆ. ಅದೇ ರೀತಿ ಈ ಸಾರಿ ಈ ಮಾಸದಲ್ಲಿ 5 ಸೋಮವಾರ ಬಂದವು. ಅದರಿಂದ 4ನೇ ಸೋಮವಾರ ದಿನಾಂಕ 26ರಂದು ಶ್ರೀರಾಮಲಿಂಗೇಶ್ವರನ ಜಾತ್ರೆ ಅದ್ದೂರಿಯಾಗಿ ನಡೀತೈತಿ. ಇಲ್ಲಿ 7 ಪಲ್ಲಕ್ಕಿಗಳು ಬರ್ತಾರೆ. ಶಿವಣಿಗಿ, ಪಡಗಾನೂರ, ಮೋಸಾವಳಗಿ, ಇಂಗಳಗಿ, ಹರ್ನಾಳ, ನಿವಾಳಕೇರ, ಈ ದೇವರಿಪ್ರಿಗೆ, ಹೀಗೆ ಹಲವಾರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಪಲ್ಲಕ್ಕಿಗಳು ಬಂದು ಅತಿ ವಿಜೃಂಭಣೆಯಿಂದ ಜಾತ್ರೆ ನಡೀತೈತಿ. ವಿಶೇಷತೆ ಏನಂದ್ರೆ ಇಲ್ಲಿ ಯಾರಿಗೂ ಏನು ಈ ಪಟ್ಟಿ ಕೇಳೋದಾಗ್ಲಿ ಮಾಡೋದಾಗ್ಲಿ ಏನೂ ಮಾಡೋದಿಲ್ಲ. ತನ್ನಿಂದ ತಾನೇ ಸ್ವಪ್ರೇರಣೆಯಿಂದ ಭಕ್ತಾದಿಗಳಿಂದ ಮಾಡಿದ್ದು. ಸೋಮೇಶ್ವರ ಕಮಿಟಿಯವರು ಸ್ವಪ್ರೇರಣೆಯಿಂದ ತಾವೇ ಬಂದು ಪ್ರಸಾದ ವ್ಯವಸ್ಥೆ ಮಾಡ್ತಾರೆ, ಪಡಗಾನೂರು ಸೋಮೇಶ್ವರ ಕಮಿಟಿಯವರು.
ಹಾಂ ರೀ.
ಹಾಗೇನಾದ ತಮ್ಮ ತಮ್ಮ ಈ ಭಕ್ತಿಗೆ ಅನುಸಾರವಾಗಿ ಇದು ದೊಡ್ಡ ಪ್ರಮಾಣದಾಗ ಜಾತ್ರೆ ನಡೀತೈತಿ. ಇದು ನಾಲ್ಕನೇ ಸೋಮವಾರ ಅಂದ್ರೆ ನಡುವಿನ ಸೋಮವಾರ ದಿನಾಂಕ 26ರಂದು ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೀತೈತಿ.
ಹಾಂ ರೀ.
ಇಲ್ಲಿ ಸಾಕಷ್ಟು
ವಿಶೇಷ ಅಂದ್ರೆ ಈ ನೀರು ಯಾವಾಗಲೂ ಬತ್ತದಿಲ್ರಿ, ನೀರು ಖಾಯಂ ಇರ್ತದೆ.
ಒಟ್ಟು ನೀರೇನು ಬತ್ತಂಗಿಲ್ಲ ರೀ. ಇದು ತಂಪು ನೀರಿಂದ ರೀ. ಹ್ಞೂ ಹ್ಞೂ. ಅಂದ್ರೆ ಜಳಕ ಮಾಡ್ಲಿಕ್ಕೆ ಎರಡೂ ಥರ ಅನುಕೂಲ ಆಗಲಿ ಅಂತೇಳಿ ಮಾಡ್ಯಾರ.
ಅಂದ್ರೆ ಸುಮಾರು ರಾಮ ವನವಾಸಕ್ಕೆ ಹೋಗುವತ್ನಾಗ ಈ ಒಂದು ಪ್ರದೇಶದೊಳಗ ಇಲ್ಲಿ ಇದ್ದ, ಇಲ್ಲಿ ವಾಸ ಮಾಡಿದ್ರು ಅಂತ ತಿಳ್ಕೊಂಡು ಹೇಳ್ತಾರೆ.
ಯಾರ ಮುಂದೆ ಯಾರ ಕೇಳಲಕ್ರಿ, ವ್ಯವಹಾರ ಮಾಡೋ ಟೈಮ್ದಾಗ ಉಸುರದೇವು.
ಅವಾಗ ಈ ಸಂದರ್ಭದಾಗ ಏನದ, ಇಲ್ಲಿ ಪ್ರತಿನಿತ್ಯ ಪೂಜೆ ಸಲುವಾಗಿ ಶಿವಲಿಂಗ ಸ್ಥಾಪನೆ ಮಾಡಿದ, ನೀರಿನ ಹೊಂಡಗಳ ನಿರ್ಮಾಣ ಮಾಡಿದ್ರು.
ರೀ ಏನಾಗಿಲ್ಲ, ನಾನು ಈ ಕಡೆ ಇದೀನಿ, ನೀವು ಎಂದು ಬರ್ತೀರಿ ಹೇಳ್ರಿ, ಇನ್ನೊಂದ್ಸಲ ಮಾತಾಡ್ರಿ.
ಆಮೇಲೆ ಆ ಕಡೆ ಎಲ್ಲ ಈ ಹಳ್ಳದಾಗ ಆನಿ, ಒಂಟಿ, ಕುದುರೆಗಳ ಕುರು ಅದಾವ ಅಂತ ತಿಳ್ಕೊಂಡು ಹೇಳ್ತಾರೆ.
ಯಾರ್ಯಾರಿದ್ರು ಹೊಸರ್ನ ಕರ್ಸು.
ಸೊ ಅದಕ್ಕೆ ಇದು ಇತಿಹಾಸ ಪ್ರಸಿದ್ಧವಾದಂಥ ಮತ್ತು ಅಷ್ಟೇ ಭಾವೈಕ್ಯತೆ ಹೊಂದಿದಂಥ ಒಂದು ಜಾಗ ಇದು. ಇಲ್ಲಿ ಸುಮಾರು ಇಲ್ಲಿ ದೇವರಹಿಪ್ಪರಗಿ, ಆಮೇಲೆ ಶಿವನಿಗೆ, ಪಡಗಾನೂರ, ಮುಳಸಾವಳಗಿ ಎಲ್ಲ ಜನರು ಜಾತ್ರೆಗೆ ಇಲ್ಲಿ ಬಂದು ಶ್ರಾವಣದ ಮೂರನೇ ಸೋಮವಾರ ಅಥವಾ ನಾಲ್ಕನೇ ಸೋಮವಾರ ಇಲ್ಲಿ ಒಂದು ಜಾತ್ರೆ ಆಗ್ತದೆ. ಸೊ ಇದು ಈಗಾಗಲೇ ಇದು ಪುರಾತತ್ವ ಇಲಾಖೆಯೊಳಗೆ ಇದರದ್ದು ಎಲ್ಲ ಇತಿಹಾಸ ಇದ್ರ ಬಗ್ಗೆ ಐತಿ. ಆಮೇಲೆ ನೂಲಿ ಚಂದಯ್ಯನವರು ಕೂಡ 12ನೇ ಶತಮಾನದ ಶರಣ, ಅವರು ಕೂಡ ಇಲ್ಲಿ ಇದ್ದಂಥ ಕೆಲವೊಂದು ಇತಿಹಾಸ ಹೇಳ್ತದೆ. ಅದಕ್ಕೆ ಅವರು ಇರೋ ಸಲುವಾಗಿನೇ ಒಂದು ಇಲ್ಲಿ ಕಂಬದ ಒಂದು ಇದು ಕಟ್ಟಿದ್ರು, ಮಂಟಪ ಐತಿ, ಅವರು ಇಲ್ಲಿ ವಾಸ ಮಾಡ್ತಿದ್ರು ಅಂತ ಹೇಳ್ತಾರೆ. ಸೊ ಆಮೇಲೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೂ ಕೂಡ ಒಂದು ನೂಲಿ ಚಂದಯ್ಯನ ಕುರು ಅಲ್ಲಿನೂ ಅದಾರೆ ಇದ್ರದ್ದು. ಇಷ್ಟು ಇದ್ರ ಬಗ್ಗೆ ಮಾಹಿತಿ ಇದೆ. ಆದ್ರೆ ಇದು ಏನಾಗ್ಯದ್ರಿ, ಈಗ ಎಲ್ಲ ಗ್ರಾಮಸ್ಥರು ಬರೋದ್ರಿ, ಒಂದ್ ದಿವಸ ಜಾತ್ರೆ ಬರ್ತಾರೆ ಮತ್ತೆ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಯಾರು ಇದ್ರ ಬಗ್ಗೆ ಅಷ್ಟು ಕಾಳಜಿ ತಗೊಳಂಗಿಲ್ಲ. ಇದು ಸ್ವಲ್ಪ ಸುಮಾರು ಶ್ರೀರಾಮ ಇಲ್ಲಿ ಇದ್ದು ಹೋಗಿದಂಥ ಒಂದು ಪ್ರದೇಶ ಇರೋದ್ರಿಂದ ಇದು ಪುನರುಜ್ಜೀವನಗೊಳ್ಳಬೇಕಾಗಿದೆ. ಸೊ ಇದ್ರದ್ದು ಇತಿಹಾಸ ಇನ್ನೂ ನಾವು ಅದ ಇತಿಹಾಸ ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಈಗಾಗಲೇ ಇಲ್ಲಿ ಬಿಜಾಪುರದಲ್ಲಿ ಮಹಿಳಾ ವಿಶ್ವವಿದ್ಯಾಲಯ ಇರೋದ್ರಿಂದ ಆ ಮಹಿಳಾ ವಿಶ್ವವಿದ್ಯಾಲಯದ ಏನು ಸಾಕಷ್ಟು ಅಧ್ಯಯನ ಪೀಠಗಳದಾವು. ಅವರು ಬಂದು ಏನಾದರೂ ಇದ್ರ ಕಡೆ ಉತ್ಖನನ ಮಾಡಿಕೊಂಡು ಇಲ್ಲಿದ ಇತಿಹಾಸನ ಇನ್ನೂ ಹೆಚ್ಚಿನ ಒಂದು ಅಧ್ಯಯನ ಮಾಡಿದರೆ ಸಾಕಷ್ಟು ಅಂಶಗಳಿಲ್ಲಿ ಬೆಳಕಿಗೆ ಬರ್ತಕ್ಕಂಥ ಒಂದು ಸಾಧ್ಯತೆ.